ಎಲ್ಲರೂ ಚೆನ್ನಾಗಿದ್ದಾರವ ಅಲ್ಲಿ? ಹ್ಞೂ ಅಮ್ಮ ಚೆನ್ನಾಗವ್ರೆ. ನಿನ್ ಗಂಡನೂ ಬರೋದು? ಈ ಕೆಲಸ ಜಾಸ್ತಿ. ನಮ್ಮ ಭಾವ ಇಲ್ಲ, ಒಬ್ರೇ ಅಲ್ವಾ. ನಮ್ಮ ಮಾವಂಗುವೆ ಬರೀ ಆರೋಗ್ಯನೇ ಸರಿ ಇಲ್ಲ, ಅದು ಇದು ಸರಿ ಇರಕ್ಕಿಲ್ಲ ಪಾಪ. ಅದಕ್ಕೆ ಅವ್ರು ಒಬ್ಬರೇ ನೋಡ್ಕೋಬೇಕೆಲ್ಲನೂ. ಯಾಕೆ ನಿಮ್ಮ ಭಾವ ಎಲ್ಲೋಗಿದ್ದಾನು? ಅವ್ರವ್ರ ಹೆಂಡತಿ ಮನೇಲವ್ರೆ ಪಾಪ. ಒಬ್ಬರೇ ಮಾಡ್ತಾರಲ್ಲ, ಅವ್ರು ಬಂದು ಮಾಡ್ಬೇಕು ತಾನೇ. ಅಯ್ಯೋ ಬಿಡು, ಅವ್ರದ್ದು ಒಂದೊಂದು ಕತೆ ಕಂತೆ. ಅದಕ್ಕೆ ಅಜ್ಜಿ ಅತ್ತೆ ಮನೆಗೆ ಹೋಗಿದ್ದಾಳು. ಹಂಗೆ ಕಣವ ನಿಮ್ಮ ಅಜ್ಜಿಗೊಂಥರ. ನಾಳೆ ಹೋಗಿ ಒಂದು ಹದಿನೈದು ಇಪ್ಪತ್ತು ದಿನನೇ ಆಯಿತು, ಒಂದೇ ಇಲ್ಲ. ಹೋಯ್ತಿತ್ತಿಲ್ವಲ್ಲ, ಯಾಕೆ ಜಗಳವ? ಯಾವ ಜಗಳ ಇಲ್ಲ, ಡ್ಯೂಟಿ ಇಲ್ಲ, ಸುಮ್ಮನೆ ನಿಮ್ಮ ಅಜ್ಜಿ ಹಂಗೆ ಆಡೋದು. ಹೋಗ್ಲಿ ಬಾ, ಇರಲಿ. ಹೋಗೋರ್ನ ತಡೆಕದ. ನಾನು ಫೋನ್ ಮಾಡಿದೆ ಈಗ ಒಂದು ಎರಡು ದಿನದಲ್ಲಿ ಮತ್ತೆ ಅಲ್ಲಿ ಹಾಕಿದ್ದೀರಿ ಅಂತ. ನನ್ನ ಇಷ್ಟ, ನಾನು ಇರ್ತೀನಿ ಬಿಡು. ನನ್ನ ಮಗಳೇ ನಾನು ತಳ್ಬಿಟ್ಟಳ, ಇಲ್ಲೇ ಇರ್ತೀನಿ. ನನ್ಗೆ ಅಲ್ಲಿಗೆ ಬರಬೇಕು ಅಂದಂಗೆ ಬರ್ತೀನಿ ಅಂದ್ಬಿಟ್ಟು ಕಟ್ ಮಾಡಿದ್ಲು ಫೋನ. ವಾ, ಯಾಕೆ ಮುನ್ಸ್ಕೊಂಡು ಹೋಗಿದ್ದಾಳ? ಅದು ಯಾಕೋ ಹಂಗೆ ಅವಳು. ಚೆನ್ನಾಗೇ ಇದ್ಲು. ನಮ್ಮವ್ವ ಊರ್ಗೊಂಟೋದ್ಲು, ನಾನು ಇಲ್ಲಿ ಇರಕ್ಕಿಲ್ಲ ಕಣವ, ಅಲ್ಲೇ ಇರ್ತೀನಿ ಅಂದ್ಬಿಟ್ಟು. ಅವಾಗ ನಾನು ಅವ್ರನ್ನ ಯಾಕತೆ ಏನಾರು ಅಂದ್ರ, ಇಲ್ಲ ಯಾರೇನಾರು ಅಂದ್ರ, ನೀವೇನಾರು ಅಂದ್ರ ಅಂತ ನಾನು ಕೇಳಿದೆ ಅಷ್ಟೇ. ಆವತ್ತಿಂದ ನಾನು ಯಾ ನಾನೇ ಕಂಗ ನಾನೇ ನಿಮ್ಮ ಅವ್ವನ ನಾನು ಇಲ್ಲಿ ಇರಬೇಡ ಅಂತ ಓಡ್ತಿದ್ದಾನ. ಆಯಿತು ಬಿಡು, ಅವ್ವ ಓದ್ಲಲ್ವಾ, ಅದಕ್ಕೆ ನಾನೇ ಕಾರಣ ಅನ್ಕೊಂಡಿದ್ದೀನಿ, ನಾನೇ ಇರಕ್ಕಿಲ್ಲ, ನನ್ನ ಮಗಳ ಮನೆಗೆ ಹೋಯ್ತೀನಿ ಅನ್ಕೊ ಓದ್ಲು. ನೀನು ಅನ್ನಿಲ್ಲ ಕಣ್ ಪೂಜಾ, ಏನಾರು ಅಂದ್ರ ಅಂತ ಅಷ್ಟೇ. ಹಿಂಗಂದ್ರ ಯಾಕಂದ್ರೆ ಅಂತ ಏನು ಮಾತಾಡಿಲ್ಲ ನಾನು. ಅಷ್ಟಕ್ಕೆ ಮುನ್ಸ್ಕೊಂಡು ಮಗಳ ಮನೆಗೆ ಹೋಗಿ ಕೂತವಳೆ. ಎಷ್ಟು ದಿನ ಇದ್ದಾಳೆ ಬಾ, ಮಗಳೇನೋ ಇರ್ಸ್ಕೊತಾಳೆ, ಅದ್ರ ಅಳಿಮಯ ಅಂತವನು ಅಂತ ಇನ್ನೂ ಗೊತ್ತಿಲ್ಲ ಅವಳಿಗೆ. ಮಕ್ಕಳಿಗೆ ಓಡಿಸ್ತಾನೆ ಬಾ ಬತ್ತಾಳಂತೆ. ನಾನು ಓಲಿ ಪಾಪ ಅಂದ್ಬಿಟ್ಟು ಕರೆದ್ರೆ ನನ್ಗೆ ಇಷ್ಟ ಬಂದಾಗ ಬರ್ತೀನಿ ಅಂತಾಳೆ. ಬರ್ಲಾಕು ಒಂದೊಂದ್ಸಲ ಹಂಗೆ ಆಡ್ತಾಳೆ ಬಿಡು ಅಜ್ಜಿ. ಅಪ್ಪ ಎಲ್ಲೋಯ್ತು? ಕಾಣಪ್ಪ ಅದು ಎಲ್ಲೋದ್ನು. ಎಷ್ಟು ತಿಂಗಳವ ಈಗ? ಮೂರು ತಿಂಗಳು ತುಂಬ್ತು ಅಮ್ಮ. ಹ್ಞೂ ಹೆಂಗೋ ಕಣವ ಜೋಪಾನ. ಇದೊಂದಾದ್ಮೇಲೆ ಆಪ್ರೇಷನ್ ಮಾಡಿಸ್ಕೊಬಿಡು, ಹೆಣ್ಣೋ ಗಂಡು ಯಾವುದೋ ಒಂದು ಎರಡಾದ್ಮೇಲೆ ಆಪ್ರೇಷನ್ ಮಾಡಿಸ್ಕೊಬಿಡು. ಹೆಂಗೋ ನಿಂದೇನೋ ನನಗೆ ಚಿಂತೆ ಇಲ್ಲ, ಈ ರೋಜಂದು ಚಿಂತೆ ಇಲ್ಲ. ಅವಳು ಬಸ್ರಿ ಆಳೆ ಆರು ತಿಂಗಳ ಮೇಲೆ ಆಗಿರ್ಬೇಕು. ಈ ರಾಣಿಗೆ ಅವಳಿಗೆ ಏನೂ ಇಲ್ಲಪ್ಪ. ಅಯ್ಯೋ ಆಯ್ತದ ಹಾಕು ನಿಧಾನಕ್ಕೆ, ಏನಂತ ಅರ್ಜೆಂಟು? ಅವಳೇ ಈಗಲೇ ಬೇಡ ಅನ್ಕೊಂಡಿರೋದು. ಓ ಯಾಕಂತೆ ಈಗ ಬೇಡ ಆಗ್ಬೇಡ ಅಂದ್ಬಿಟ್ಟು ಆಮೇಲೆ ಬೇಕು ಅಂದಾಗ ಆದದ? ಏನು ಎಲ್ಲ ನಮ್ಮ ಕೈಲಿದ್ದದ ಹೇಳು. ಮಾತ್ಕಿತ ತಗೊಂಡಳೆ ಹೆಂಗೆ? ಇಲ್ಲ ಇಲ್ಲ, ಒಟ್ಟಲ್ಲಿ ನಾವು ಈಗಲೇ ಬೇಡ ಅನ್ಕೊಂಡಿವಿ ಕನಕ. ಆಗ್ಲೇ ಹೇಳಿದಂಗೆ ಮನೆಗಿನೆಲ್ಲ ಕಟ್ಟಾಗ್ಲಿ, ಆಮೇಲೆ ನೋಡಕ್ಕಾಯ್ತದೆ ಅಂತ. ಈ ಸರಿ ಅದವಳು ಬಿಡು, ಆಗುವಾಗ್ಲೇ ಆಗ್ಬಿಡ್ಬೇಕು. ಆಗ್ಬೇಡ ಈಗ ಬೇಡ ಅಂದ್ರೆ ಎಲ್ಲ ನಮ್ಮ ಕೈಲಿದ್ದದ. ಹೇಳ್ತೀನಿ ತಡಿ ಅವಳಿಗೆ, ಹೋಯ್ತೀವಲ್ಲ ಆಗ. ನಿನ್ ಗಂಡ ಬರೀಕಿಲ್ಲ ಗೃಹ ಪ್ರವೇಶಕ್ಕೆ? ಇಲ್ಲ ಬರೀಕಿಲ್ಲ, ನನ್ನೇ ಕಳ್ಸಿಲ್ವಾ ಬಿಡು. ಅವ್ರು ಬಂದು ಏನು ಮಾಡ್ತಿದ್ರು? ಏನು ತಕೊಡದವ? ಏನು ತಕೊಟ್ಟಿ? ಇನ್ನೇನಾರು ತಕೋಗ್ಬೇಕಲ್ಲ. ಮುಯ್ಯಿ ಹಾಕ್ಬಿಡಿನಾರೇ, ಒಂದು ಅಂಡೆ ಗಿಂಡೆ ತಪ್ಪಲೆ ಮುಯ್ಯಾಕು, ನಿನ್ನ ಹೆಸ್ರು ಬರ್ದ್ಬಿಟ್ಟು. <laughs> ನೀನೇನು ಹಳೆ ಕಾಲದಳಂಗೆ ಆಡ್ತಿದಿ? ಅಂಡೆ ಗುಂಡಿ ತಪ್ಪಲೆ ಚೋರಿಗೆ ಹೆಸ್ರು ಬರ್ದು ಕೊಟ್ಟಾರೆ ಯಾರಮ್ಮ? ಇನ್ನೇನು ಇನ್ನೇನು ಮಾಡಕ್ಕದ್ದು? ಸುಮ್ ಕೂತ್ಕೋ. ಒಂದು ಟಿ ವಿ ತಕೊಡೋದು ಅನ್ಕೊಂಡಿನಿ ನಾನು. ಹಾಂ ಟಿ ವಿಯಾ? ಹ್ಞೂ, ಅವ್ರ ಮನೆ ಟಿ ವಿನೇ ಇಲ್ವಲ್ಲ, ಹೆಂಗೋ ಹೊಸ ಮನೆಗೆ ಹೋಯ್ತವ್ರೆ, ಚೆನ್ನಾಗಿರೋ ತಕೊಟ್ಬಿಡೋದು ಗಿಫ್ಟು ಅಂತ. ಹ್ಞೂ ಹೆಂಗವ ನಿನ್ನಿಷ್ಟ. ಹುಸಿ ದುಡ್ಡು ಬೇಕಾ? ಓ ಬಿಡು, ಏನು ಡೈಲಿ ಕೊಡ್ತಿದ್ವಾ? ಗೃಹ ಪ್ರವೇಶಕ್ಕೆ ಹೋಗುವಾಗ ಹೆಂಗೋ ಏನಾರು ತಕೋಗ್ಬೇಕು, ಅದನ್ನೇ ತಕೊಡ್ತೀನಿ ಬಿಡು. ಪಾಪ ರಾಣಿ. ಆಯ್ತವ, ಹೆಂಗೋ ಚೆನ್ನಾಗಿರ್ಲಿ. ನೀನೊಂದು ಇರು ಒಂದು ಇಪ್ಪತ್ತಿನ ಒಂದು ಇಪ್ಪತ್ತಿನ ನೀಯ ಇರು, ಬಂದೇ ಇಲ್ವಲ್ಲ ಸುಮಾರು ದಿನ ಆಯಿತು. ಏನಾರು ಮಾಡೋಣ, ಏನಾರು ತಿನ್ಬೇಕು ಅನ್ಸದಾ? ಏ ಈಗೇನೋ ತಿನ್ಬೇಕು ಅನ್ಸಕ್ಕಿಲ್ಲ ಕನ್ಬಿಡು. ಹೇಳವ? ಇಲ್ಲ ಕನ್ಬಿಡಮ್ಮ, ಬೇಕಂದ್ರೆ ನಾನೇ ಕೇಳ್ತೀನಿ ಬಿಡು. ಹ್ಞೂ ಆಯ್ತವ.
ಚಿನ್ನು, ಏನಪ್ಪ ಸುಮ್ ಕೂತ್ಬಿಟ್ಟಿದಿ? ಇಲ್ಲ ನಿಮ್ಮ ತಾತ ಎತ್ತ ಹೋದ? ನನ್ನ ಮಗಿನ ಅಂಗಡಿ ಕರ್ಕೋಗಿ ತಿಂಡಿ ತಗೊಳ್ದಾನೆಯ? ಬಂದಾಗ ಬೈಯಿ, ಚೆನ್ನಾಗಿ ಬೈಯಿ. ದೊಡ್ಡ ಮಗನೇ ನನ್ನ ಅಂಗಡಿ ಕರ್ಕೊಂಡು ಹೋಗ್ದಾನೆ, ಎಲ್ಗೋಗಿದೆ ಅಂತ. ನನ್ನ ಮಗಿಗೆ ಹೆಂಗೋ ತಮ್ಮನ ತಂಗಿನೂ ಬರ್ತಾರೆ. ಅಯ್ಯೋ ನಮ್ಮಮ್ಮ ಆಸೆ ಆಗಿದ್ದಾರಲ್ಲ, ನನ್ನ ಮಗು ಹುಟ್ಟಿದ ಮೇಲೆ ಸ್ವಾತಿ ಹಾಕೊಂಡು ಕೊಡ್ತೀನಿ ಅಂತ ಹೇಳಿರೋದಾ? ನಮ್ಮಮ್ಮಂಗೆ ಇನ್ನೂ ಹೇಳಿಲ್ಲ, ಇವಾಗಲೇ ಹೇಳ್ಬಿಡ್ಬೇಕು. ಅವರು ತುಂಬ ಆಸೆಯಿಂದಿದ್ದಾರೆ. ಅಮ್ಮ ನಿನ್ಗೊಂದು ವಿಷಯ ಹೇಳ್ಬೇಕನಮ್ಮ. ಏನು ಹೇಳವ? ಅದು ಹೆಂಗೆ ಹೇಳ್ಬೇಕೋ ಗೊತ್ತಾಯ್ತಲ್ಲ. ನೀನೇನು ಅನ್ಕೋಬೇಡ, ಬೇಜಾರು ಮಾಡ್ಕೋಬೇಡ, ಕೋಪ ಮಾಡ್ಕೋಬೇಡ. ಹಿಂಗೆ ಮಾಡ್ತಿದ್ಯಲ್ಲ ಅಂತ. ನಾನು ಮಾಡ್ತಿರೋದೇನು ತಪ್ಪಿಲ್ಲ, ಸರಿಯಾಗಿ ಮಾಡ್ತಾನೆ. ಆದರೆ ನೀವೆಲ್ಲ ಏನೂ ಅನ್ಕೋಬೇಡಿ ಅಷ್ಟೇ. ಏನವ ಅದು? ಅದು ಅಮ್ಮ, ನಾನು ಇವಾಗ ಪ್ರೆಗ್ನೆಂಟ್ ಅಲ್ವಾ, ಪಾಪ ಅಮ್ಮ ನಮ್ಮ ಸ್ವಾತಿ ಅಕ್ಕ. ಹ್ಞೂ ಹ್ಞೂ ಅದು ರಂಕಾರಿ, ನೀನು ಆರ್ಗಿತಿ, ಅವಳು ಬೇರೆ ಅಕ್ಕನು. ಏ ಪಾಪ ಅಮ್ಮ, ಇವಾಗ ಎಷ್ಟು ಒಳ್ಳೆಯವ್ರಾಗವ್ರೆ ಗೊತ್ತವರು. ಅಯ್ಯೋ ನಾನು ನೋಡಿಲ್ವ ಅವಳು ಹೆಂಗಾಡ್ತಾಳೆ ಅಂತ. ಇಲ್ಲಮ್ಮ, ಮೊದ್ಲಂಗಿಲ್ಲ ಅವರು, ತುಂಬ ಬದಲಾಗವ್ರೆ. ಅದೇನೋ ತಲೆ ಕೆಟ್ಟೋಗಿತ್ತಂತೆಲ್ಲ, ವಾಸಿ ಆಯ್ತಾ? ಚೆನ್ನಾಗಿದ್ದಾಳೀಗ? ಹ್ಞೂ ಚೆನ್ನಾಗವಳೆ. ಅವ್ರ ಮಗು ತೀರೋಯ್ತಲ್ಲ, ಇನ್ನು ಯಾವತ್ತೂ ಮಕ್ಕಳೇ ಆಗಲ್ಲ ಅಂತ ಗೊತ್ತಾಯ್ತಲ್ಲ, ಆವಾಗಿಂದ ಅವರು ಬದಲಾಗ್ಬಿಟ್ಟವ್ರೆ ಅಮ್ಮ, ಚೆನ್ನಾಗವ್ರೆ. ಇಷ್ಟು ದಿನ ನಂಗೆ ಆಡ್ತಿದ್ಕೆ ನನಗೆ ಹಿಂಗೆ ಆಗದೆ, ಇನ್ನು ಮುಂದೆ ಯಾರು ಚೆನ್ನಾಗಿರೋದ, ಅವ್ರ ಜೊತೆ ಚೆನ್ನಾಗಿರೋದ ಅಂದ್ಬಿಟ್ಟು ನನ್ನ ಜೊತೆ ಎಲ್ಲ ಚೆನ್ನಾಗಿ ಮಾತಾಡ್ತಾರೆ. ಮೊದಲೆಲ್ಲ ನನ್ನ ಕಂಡ್ರೆ ಆಯ್ತಿತ್ತಿಲ್ಲ, ಇವಾಗಂತೂ ಬದಲಾಗವ್ರೆ. ಹೆಂಗೋ ಬಿಡು, ಒಳ್ಳೆ ಬುದ್ಧಿ ಬತ್ತಲ್ಲ. ಬರೀಕಿಲ್ವಂತ ತವ್ರ ಮನೇಲೇ ಇದ್ದಾಳಂತ. ಎಲ್ಲ ಬರ್ತಾರೆ ಸ್ವಲ್ಪ ದಿನ ಅವರೇ ಅಷ್ಟೇ. ಅದಕ್ಕೆ ಆಮೇಲೆ ಅವರು ಅವ್ರಿಗೆ ಮಕ್ಕಳಾಗಿಲ್ಲ ಅಂತ ಗಂಡನ್ಗೆ ಇನ್ನೊಂದು ಮದುವೆ ಮಾಡೋಕೆ ಓಡಾಡ್ತಿದ್ರು. ನನ್ನ ಮದುವೆ ಆಗಿ ಅವ್ರಿಗಾರು ಮಕ್ಕಳಾಗಿ ಚೆನ್ನಾಗಿರ್ಲಿ, ನನ್ಗಾರು ಆಯ್ಕಿಲ್ಲ ಅಂತ. ವಾ ಆಮೇಲೆ ಆಮೇಲೇನೆ ಎಲ್ಲ ಬೈದು ಬೇಡ ಅಂದ್ಬಿಟ್ಟು ಸುಮ್ಮನಿರ್ತೀವಿ. ಸರಿ ಅದಳು ಬಿಡು ಅವಳವೆ. ಗಂಡ ಇನ್ನೊಂದು ಮದುವೆ ಮಾಡಕ್ಕೆ ಹೊಂಟಿಲ್ಲ ಅಂತ. ಅಯ್ಯೋ ಏನಾಯ್ತಿತ್ತು? ಅದಕ್ಕೆ ಅಮ್ಮ ಅದಕ್ಕೆ ಅಮ್ಮ ನಾನು ನಿರ್ಧಾರಕ್ಕೆ ಬಂದಿದ್ದೀನಿ, ಅವ್ರಿಗೆ ಮಾತು ಕೂಡ ಕೊಟ್ಟಿದ್ದೀನಿ. ಏನು ನಿರ್ಧಾರ, ಏನು ಮಾತು, ಯಾರಿಗೆ, ಅದೇನು ಸರಿಯಾಗಿ ಹೇಳು ಪೂಜಾ. ಅಮ್ಮ ಅದು ಸ್ವಾತಿ ಅಕ್ಕನಿಗೆ ಇವಾಗ ಹುಟ್ಟೋ ಮಗುನ ಅವ್ರ ಮಡ್ಲಿಗೆ ಹಾಕ್ಬೇಕು ಅನ್ಕೊಂಡಿದ್ದೀನಿ, ಅವ್ರಿಗೆ ದತ್ತು ಕೊಡಬೇಕು ಅನ್ಕೊಂಡಿನಿ. ಏನಾ ಏನು ಹೇಳ್ತಿದ್ದಿ ಪೂಜಾ ನೀನು? ಏ ಅಮ್ಮ ಸುಮ್ಮನಿರು, ಏನದದು? ಪಾಪ ಅಮ್ಮ ಅವ್ರನ್ನ ನೋಡಿ ಬೇಜಾರಾಯ್ತು. ಅವ್ರ ಗಂಡಂಗೆ ಇನ್ನೊಂದು ಮದುವೆ ಮಾಡಕ್ಕೆ ಓಡಾಡ್ತಿದ್ರು. ಅದಕ್ಕೆ ನೀನು ಎತ್ತಿರೋ ಮಗನ ಅವಳಿಗೆ ಕೊಟ್ಬಿಟ್ಟಿಯಾ? ಬೇಡ ಬೇಡ, ಅದೆಲ್ಲ ಏನು ಬೇಡ. ಓ ಚೆನ್ನಾಗಿ ಬುದ್ಧಿ ಕಲ್ತಿದ್ದಿ ನೀನುವೇ. ಏ ಅಮ್ಮ ಸುಮ್ಮನಿರು, ನಾನು ಅಕ್ಕಂಗೆ ಮಾತು ಕೊಟ್ಬಿಟ್ಟಿನಿ, ಅವರು ಅದಕ್ಕೆ ಖುಷಿಯಾಗವ್ರೆ ಇವಾಗ. ಗಂಡಂಗೆ ಇನ್ನೊಂದು ಮದುವೆ ಮಾಡಬೇಡಿ ಅಂತ ಹೇಳಿನಿ. ಅಲ್ಲ ನೀನು ಹಿಂಗೆ ಹೇಳ್ತಿದ್ಯಲ್ಲ, ಸರಿಯಾ ಪೂಜಾ ಇದು? ಅವ್ರು ಬೇಜಾರು ಮಾಡ್ಕೊಂಡವ್ರೆ ಅಂತ ಅವ್ರ ಗಂಡಂಗೆ ಇನ್ನೊಂದು ಮದುವೆ ಮಾಡ್ತಾರೆ ಅಂತ ನೀನು ಮಗ ಕೊಡಕ್ ನಿಂತಿದ್ಯಲ್ಲ, ಅದೇ ಹೆಂಗೆ ಮನ್ಸು ಬಂದದ ಪೂಜಾ ನಿನಗೆ? ಯಾವುದೇ ಹೆಣ್ಣಾದ್ರೂ ಕಷ್ಟಪಟ್ಟು ಒಂಬತ್ತು ತಿಂಗಳು ಒತ್ತಿ ಎತ್ತಿರೋ ಮಗವ ಹೆಂಗೆ ಇನ್ನೊಬ್ರು ಕೊಟ್ಬಿಟ್ಟಾರೆ ಹೇಳು? ಯಾಕೆ ದತ್ತ ತಗೊಳಕ್ಕೆ ನಿನ್ನ ಮಗನೇ ಆಗ್ಬೇಕಂತ? ಎಷ್ಟು ಅನಾಥಾಶ್ರಮಗಳು ಅವೇ ತಗೊಳ್ಳಾಕು. ಏ ಅಮ್ಮ ಅವ್ರೇನು ಬೇಕು ಅಂತ ಕೇಳಲಿಲ್ಲ, ನಾನೇ ಹೇಳಿದ್ದು. ಏ ಮಾನ ಮರ್ಯಾದಿಲ್ಲ ನಿನಗೆ? ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು ಪೂಜಾ ನೀನು. ಎಷ್ಟು ಸುಲಭವಾಗಿ ಹೇಳ್ತಿದ್ದಿ ನೋಡು. ಯಾರು ಹೇಳಿ ಕೇಳಿ ಮಾಡಿದಿ? ನಿನ್ ಗಂಡ ಒಪ್ಪಿದದ, ನಿಮ್ಮ ಅತ್ತೆ ಒಪ್ಪಿದದ? ಎಲ್ಲ ಏನು ಮಕ್ಕೋಗೇನಿಲ್ವಾ ನಿನಗೆ? ಏ ನೀನು ಅನ್ಕೊಂಡಂಗೆ ಏನೂ ಇಲ್ಲ ಕಣಮ್ಮ. ನನ್ನ ಗಂಡನೂ ಅಷ್ಟೇ, ನಮ್ಮ ಅತ್ತೆನೂ ಅಷ್ಟೇ. ನಾನು ಹಿಂಗೆ ಹೇಳಿರೋದಕ್ಕೆ ಅವರು ಖುಷಿ ಪಟ್ಟವ್ರೆ. ಆಯ್ತು ಬಿಡು, ಒಳ್ಳೆ ನಿರ್ಧಾರನೇ ಮಾಡಿದಿ ಅಂತ ಅವರು ಖುಷಿ ಪಟ್ಟವ್ರೆ ಗೊತ್ತಾ? ಈಗ ಚೆನ್ನಾಯ್ತು ಬಿಡು. ಓ ಏನಿದು ಹಿಂಗೆ ನಾವೊಂದು ಅನ್ಕೊಂಡು ನೀನು ಹಿಂಗೆ ಮಾಡ್ತೀಯಲ್ಲ ಪೂಜಾ, ನನಗೇನೋ ಸರಿ ಇಲ್ಲ ಕಣವ ಇದು. ಆಯ್ತು ಹೋಗತ್ತಾಗೆ, ಯಾಕೆ ಬೇಕು ಸುಮ್ಮನೆ ಹೆಂಗ ಮಾಡ್ಕೊಳ್ಳಿ, ನಮ್ಮ ಪಡಗ್ ನಾವು ಇರೋದ ಅಂದಾನೆ ನೀನು ಯಾವಾಗಲೂ ಎಲ್ಲದಕ್ಕೂ ಮೂಗ್ ತೋರಿಸ್ತೀಯಲ್ಲ ಪೂಜಾ ನೀನು. ಏ ಸುಮ್ಮನಿರಮ್ಮ, ಏನದಮ್ಮ ನಿಮ್ಮ ಅಪ್ಪಂಗೂ ಈ ವಿಷಯ ಗೊತ್ತಿಲ್ಲ, ಗೊತ್ತಾದ್ರೆ ಸುಮ್ಮನದನ ಯಾಕೆ ಬೇಕು ಇವೆಲ್ಲವ ಅಂತ ಬೈತಾನೆ. ಓ ಹೇಳು ನೀನೇ, ಬೋದ್ರು ಬೈಕಳ್ಳಿ ಬಿಡಿ, ನೀನು ಮಾಡಿ ನಾನು ಮಾತು ಕೊಟ್ಬಿಟ್ಟಿನಿ. ಅಯ್ಯೋ ಆಳ್ ಮಾತೆ ದಡ್ಡಿ ಕನ್ಬಿಡು ದಡ್ಡಿ ನೀನು, ಚೂರು ತಲೆಯಲ್ಲಿ ಬುದ್ಧಿ ಇಲ್ಲ, ತಕೊಂಡು ನಿನ್ನಂಗೂ ಕಲ್ತಾರ ಮಕ್ಳು ಬುದ್ಧಿಯಾ, ನಾನು ಎಲ್ಲೂ ನೋಡಿಲ್ಲ ಅವ. ಏ ಬುಡಮ್ಮ, ಏನು ಮಾಡೋದು, ಹಂಗೊಂದು ಮಗ ಆಗಿಲ್ವಾ ಅವ್ರಿಗೆ, ಹುಟ್ಟಿರೋ ಮಗನೂ ಸತ್ತೋಯ್ತು, ಅಷ್ಟೊಂದು ಆಸೆ ಆಗಿದ್ರು, ಗರ್ಭಕೋಸನೂ ಆಪ್ರೇಷನ್ ಮಾಡ್ಬಿಟ್ರು. ಅದಕ್ಕೆ ತಕೋ ಪೂಜಾ, ಏನು ಹಿಂಗೆ ಮಾಡ್ಬಿಟ್ಟೆ ನೀನು? ಬುಡಮ್ಮ ಹೋಗ್ಲಿ, ಇಲ್ವಾ ಬಬ್ಬ ಸಾಕು ಬಿಡು ನನಗೆ. ಹ್ಞೂ ಏನು ಸಾಕು, ನಂಗೂ ಈ ಮಗಿನ ಕೊಡ್ನೇ ಬೇಕು ಅಂದರೆ ಇನ್ನೂ ಒಂದು ಆಗ್ಲಿ ಬಿಡು. ಅಯ್ಯೋ ಸುಮ್ಮನಿರು, ಇನ್ನೇನು ನಿಂಗೆ ಬುದ್ಧಿ ಇಲ್ಲ ಕಣ್ ಪೂಜಾ, ನನ್ನ ಮಗಳು ಬುದ್ಧಿವಂತೆ ಅಂದ್ರೆ ನೀನು ಈ ಕಾಣಕಂದ್ರವ ಏನಾರು ಮಾಡ್ಕೊಳ್ಳಿ. ಯಮ್ಮ ಸುಮ್ಮನಿರು, ಏನದದು ಅವ್ರೇನು ಬೇರೆಯವರಾ? ನಿಮ್ಮ ಮನ್ಸಲ್ಲಿ ಇದ್ದರೆ ಸಾಲದು, ಅವ್ರ ಮನ್ಸಲ್ಲಿ ಇರ್ಬೇಕು ತಾನೆ. ಅವಳು ಹೆಂಗೆ ಆಡ್ತಾಳೆ, ಅವ್ರ ಅವ್ವ ಹೆಂಗೆ ಆಡ್ತಾಳೆ ಅಂತ ನಾನು ನೋಡಿಲ್ವಾ? ಈಗ ಹಂಗಿಲ್ಲ ಕಣಮ್ಮ, ಬದ್ಲಾಗವ್ರೆ. ಏನು ಬದ್ಲಾಗವ್ರೆ ಏನೋ, ನೀನು ಮಾಡೋದು ಒಂದು ಹಿಡಿಕಿಲ್ಲ ನಮಗೆ. ಏನಾರು ಮಾಡ್ಕೊಳ್ಳಿ, ನಿನ್ನ ಗಂಡನೂ ಒಪ್ಪರೆ ನಿಮ್ಮ ಅತ್ತೆನೂ ಒಪ್ಪರೆ ಅಂದ್ರೆ ಇನ್ನೇನು, ನಮ್ಗಂತೂ ಒಂಚೂರು ಇಷ್ಟ ಇಲ್ಲ ಅವ. ಮಾತು ಕೊಟ್ಟಿನಿ ಮಾತು ಕೊಟ್ಟಿನಿ ಅಂತಿದಿ, ಏನೋ ಮಾಡ್ಕೊ. ಓಹೋ ಯಾವಾಗ ಬಂದವ ಪೂಜಾ? ಬಾ ಆಂಟಿ, ನಿನ್ನೆ ಬಂದೆ ಸಂಜೆಲಿ. ಓ ಸಂಜೆಲಿ ಬಂದ, ಅದಕ್ಕೆ ಕಾಣಲಿಲ್ಲ. ಚೆನ್ನಾಗಿದ್ಯಾವ? ಹ್ಞೂ ಚೆನ್ನಾಗಿನಿ. ನಿನ್ನ ಗಂಡ ಬಂದಿಲ್ಲ? ಇಲ್ಲ ಆಂಟಿ ಬಂದಿಲ್ಲ. ಎಲ್ಲ ಚೆನ್ನಾಗಿದ್ದಾರಾ? ಚೆನ್ನಾಗವ್ರೆ. ಹ್ಞೂ ಕಾವ್ಯ ಅವಳೇನವ ಇಲ್ಲೇ ಅವಳೆ, ಮನ್ಗವಳು ಇನ್ನುವೆ. ಗೊತ್ತಿಲ್ಲ ನೀನು ಬಂದಿರೋದಿಲ್ಲ ಅಂದ್ರೆ ಬರೋಳು ಮಾತಾಡ್ಸಕ್ಕೆ. ಹ್ಞೂ ಸಂಜೆಲಿ ಬಂದ್ನಲ್ಲ. ಸರಿ ಸರಿ ಅವ. ಎಷ್ಟು ತಿಂಗ್ಳಿಗ? ಮೂರು ತಿಂಗಳು ತುಂಬಿ ನಾಲ್ಕು ತಿಂಗ್ಳಿಗೆ ಬಿದ್ದದೆ ಆಂಟಿ. ಹೆಂಗ ಬಿಡವ, ಒಳ್ಳೇದಾಯ್ತು, ಚೆನ್ನಾಗಿರ್ರಿ. ಇರು ಒಂದು ತಿಂಗಳು ರೆಸ್ಟ್ ತಗೊಂಡು ಹೋಗುವೆ ಬಸ್ರಿ ಅಲ್ವಾ? ಅಯ್ಯೋ ಅಲ್ಲೂ ರೆಸ್ಟ್ ತಗೊಂಡು ಆಂಟಿ, ಅಲ್ಲೇನು ಮಾಡ್ತಿದ್ದೆ? ಮನೆ ಕೆಲಸ ಮಾಡೋಕ್ಕೆ ಅಡುಗೆ ಮಾಡೋಕ್ಕೆ ಎಲ್ಲದಕ್ಕೂ ಕೆಲಸದವ್ರವ್ರೆ. ಸರಿ ಸರಿ, ಆದ್ರೂ ತವ್ರ ಮನೇಲಿ ಇದ್ದಂಗೆ ಅದ ಇದ್ಬಿಟ್ಟು ಹೋಗು. ಇಲ್ಲ ಇದ್ರೆ ರಾಣಿ ಮನೆ ಗೃಹ ಪ್ರವೇಶಕ್ಕೆ ಹೋಗ್ಬೇಕಲ್ಲ, ಅದಕ್ಕೆ ಇಲ್ಲೊಂದು ಎರಡು ದಿನ ಇದ್ಬಿಟ್ಟು ಹೋಗೋದ ಅಂತ ಬಂದೆ. ಸರಿ ಅವ, ಅದಕ್ಕೆ ಬಂದೆ ನೋಡಿದ್ನಲ್ಲ, ಪೂಜೆ ಬಂದೋಡಲ್ಲ ಅಂದ್ಬಿಟ್ಟು ಮಾತಾಡ್ಸ್ಕೋದ ಅಂತ ಬಂದೆ. ಅಷ್ಟೇನು ಮಾಡಿದೆ? ಏನು ಮಾಡ್ಕೊಟ್ಟಿದ್ದಕ್ಕ ನಾಷ್ಟವ? ಓ ತಗರಿ ಕಾಳು ಹಾಕ್ಬಿಟ್ಟು ಬಾತ್ ಮಾಡಿದೆ. ಸರಿ ಆಯಿತು. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ.